Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ಆರಿ ಬ್ಲೌಸ್ ಡಿಸೈನ್ನ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ನಾನು ನಿಮಗೆ ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಕಟ್ಟಿಂಗ್ ಮಾಡಿಟ್ಬಿಟ್ಟೆ. ಇದು ಫ್ರಂಟ್ ಪಾರ್ಟು ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಿಂಗಲ್ ಫುಟ್ ಹಾಕ್ಕೊಂಡು ನಾನು ಫ್ರಂಟ್ ಪಾರ್ಟ್ನ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಚ್ ಮಾಡಿಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ರೀತಿ ಆರಿ ಬ್ಲೌಸ್ ಇರೋದ್ರಿಂದ ನಾನು ಸಿಂಗಲ್ ಫುಟ್ ಹಾಕ್ಕೊಂಡಿರೋದು. ಅದು ಎಡ್ಜಸ್ಸಲ್ಲಿ ಮಾತ್ರ ಈ ರೀತಿ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಈ ರೀತಿ ಆದಮೇಲೆ ಈಗ ಫುಲ್ ಓ ಫುಲ್ ಸೈಡೂ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಯಾಕಂದರೆ ಲೈನಿಂಗ್ ಯಾವ ಸೈ ಆ ಕಡೆ ಈ ಕಡೆ ಹೋಗಬಾರ್ದು, ಕರೆಕ್ಟಾಗಿ ಸ್ಟಿಫಾಗಿ ನಿಂತ್ಕೋಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಸೈಡು ಸ್ಟಿಚ್ ಹಾಕ್ಕೊಂಡು ಮುಗಿಸ್ತೀನಿ ನಾನು. ನೋಡಿ, ಈ ರೀತಿ ನಾವು ಆಗಾಗ ಬಟ್ಟೆನ ಸರಿ ಮಾಡಿ ಸರಿ ಮಾಡ್ಕೊಳ್ತಾ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅಲ್ಲಲ್ಲಿ ರಿಂಕಲ್ಸ್ ಬರುತ್ತೆ, ಮತ್ತು ಆಮೇಲೆ ಟೈಟ್ ಆಗೋದು ಲೂಸ್ ಆಗೋ ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಸ್ಟ್ರೈಟ್ ಮಾಡ್ಕೊಂಡು ಸ್ಟ್ರೈಟ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಈಗ ನಾನು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಎಲ್ಲ ಎಕ್ಸ್ಟ್ರಾ ಕ್ಲಾತ್ಸ್ ಎಲ್ಲ ಕಟ್ ಮಾಡಿ ಎತ್ಕೊಂಡ್ಬಿಡ್ತೀನಿ. ನೋಡಿ, ಫುಲ್ ಸ್ಟಿಚ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಈಗ ನಾನು ಬ್ಯಾಕ್ ನೆಕ್ ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸೆಂಟ್ರ್ not notch ಹಾಕ್ಕೊಂಡು ಈ ರೀತಿ ಓಪನ್ ಮಾಡಿ ಇಟ್ಕೊಳ್ಬೇಕು. ಅದಕ್ಕೆ ಮೇಲೆ ನಾನು ಲೈನಿಂಗ್ನ ಸೆಂಟ್ರ್ ಕರೆಕ್ಟಾಗಿ ಇಟ್ಟು ಗುಂಡು ಪಿನ್ನಾಗಲೇ ಹಾಕ್ಕೊಳ್ತೀನಿ. ನಿಮಗೆ ಎಷ್ಟು ಗುಂಡು ಪಿನ್ ಬೇಕೋ ಅಷ್ಟು ಗುಂಡು ಪಿನ್ನು ನೀವು ಹಾಕ್ಕೋಬೋದು. ನಾನೊಂದು ನಾಲ್ಕು ಗುಂಡು ಪಿನ್ ಹಾಕ್ಕೊಳ್ತೀನಿ. ನೆಕ್ಕಲ್ಲೇ ಎರಡು ಹಾಕ್ಕೊಳ್ತೀನಿ ನಾನು. ಕರೆಕ್ಟಾಗಿ ಸೆಂಟ್ರ್ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ ನಾನು. ಮತ್ತು ಆ ಕಡೆ ಸೈಡ್ ಒಂದು, ರೈಟ್ ಸೈಡ್ ಒಂದು, ಲೆಫ್ಟ್ ಸೈಡ್ ಒಂದು ಆ ರೀತಿ ಗುಂಡು ಪಿನ್ ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಹಾಕ್ಕೊಂಡಿರ್ತೀನಿ ಗುಂಡು ಪಿನ್ನಾಗಲು. ಈಗ ಅದನ್ನು ತಿರುಗಿಸಿಟ್ಟು ಬ್ಯಾಕ್ ಸೈಡಿಂದ ಸ್ಟಿಚ್ ಮಾಡ್ಕೊಳ್ತೀನಿ ನಾನು.
ಎರಡು ರೀತಿಯೂ ಸ್ಟಿಚ್ ಮಾಡ್ಕೋಬೋದು, ಅದು ನಿಮ್ಮ ಕಂಫರ್ಟು. ನಾನು ನಿಮಗೆ ಇದರಲ್ಲಿ ಯಾ ನಾನು ಯಾವ ಈ ರೀತಿ ಸ್ಟಿಚ್ ಮಾಡ್ತೀನಿ, ನಾನು ಎರಡು ಸೈಡೂ ಸ್ಟಿಚ್ ಮಾಡ್ತೀನಿ. ಫ್ರಂಟ್ ಸೈಡ್ ಹಾಕ್ಕೊಂಡು ಸ್ಟಿಚ್ ಮಾಡ್ತೀನಿ, ಬ್ಯಾಕ್ ಸೈಡ್ ಹಾಕು ಸ್ಟಿಚ್ ಮಾಡ್ತೀನಿ. ಅದಕ್ಕೆ ಫ ಫ್ರಂಟ್ ನೆಕ್ ಬಂದು ಫ್ರಂಟ್ ಸೈಡೇ ಹಾಕಿ ಸ್ಟಿಚ್ ಮಾಡಿದೆ. ಈ ರೀತಿಯೂ ಸ್ಟಿಚ್ ಮಾಡ್ಬೋದು. ಆರಿ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೊಲಿತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಇರುತ್ತೆ. ಈಗ ಗುಂಡ್ಪಿನ್ನಗಳನ್ನೆಲ್ಲ ತೆಗೆದು ಒಂದು ಕಾಲು ಇಂಚು ಬಿಟ್ಟು ನಾನು ಕಟ್ ಮಾಡಿ ಅದನ್ನ ರೌಂಡನ್ನ ತೆಗಿತೀನಿ. ಮತ್ತು ಅಲ್ಲಲ್ಲಿ ಕಟ್ ಮಾಡಿ ಕಟ್ ಮಾಡ್ಕೊಳ್ತೀನಿ, ನಾಚ್ ಥರ ಹಾಕ್ಕೊಳ್ತೀನಿ ನಾನು. ಈಗ ಇದಕ್ಕೆ ಮೇಲೇ ಮತ್ತೆ ಸ್ಟಿಚ್ ಮಾಡ್ಕೊಳ್ಬೇಕು ನಾನು. ನೋಡಿ, ರಿಂಕಲ್ಸ್ ಇಲ್ದಿರೋ ಥರ ಚೆನ್ನಾಗಿ ನೀವಿ ನೀವು ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ನೋಡಿ, ಈ ಕಡೆ ಕರು ಶೇಪಲ್ಲೆಲ್ಲ ಸ್ವಲ್ಪ ರಿಂಕಲ್ಸ್ ಬರುತ್ತೆ, ಅದನ್ನೆಲ್ಲ ನಾವು ಸರಿ ಮಾಡಿ ಸರಿ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ನಂದು ಪೆಡಲ್ ಮಿಷಿನೇ, ಅದಕ್ಕೋಸ್ಕರ ಪೆಡಲ್ ಮಾಡ್ಕೊಂಡು ಪೆಡಲ್ ಮಾಡ್ಕೊಂಡು ಹೊಲಿತಾ ಇದ್ದೀನಿ. ಈಗ ಸ್ಟಿಚ್ ಮಾಡಿದ್ದಾಯಿತು. ನೋಡಿ, ಅದನ್ನು ತಿರುಗಿಸಿಟ್ರೆ ಎಷ್ಟು ನೀಟಾಗಿರುತ್ತೆ ಫಿನಿಶಿಂಗ್ ಅಂತ. ಈಗ ಅದೇ ರೀತಿಯೇ ಎಲ್ಲ ಕಡೆಯೂ ನಾನು ಒಂದು ರಫ್ ಸ್ಟಿಚ್ ಹಾಕ್ಕೊಳ್ತೀನಿ.
ನಾನು ಈ ಹೊಲಿಗೆನ ಸ್ವಲ್ಪ ದೊಡ್ಡದಾಗೆ ಇಟ್ಕೊಳ್ತೀನಿ, ಯಾಕಂದರೆ ಅದನ್ನು ಬಿಚ್ಚಬೇಕಾದ್ರೂ ನಾವು ಈಸಿಯಾಗಿ ಬಿಚ್ಕೋಬೋದು. ಅದಕ್ಕೋಸ್ಕರ ನಾನು ರಫ್ ಸ್ಟಿಚ್ ಮಾತ್ರ ಸ್ವಲ್ಪ ಲಾಂಗ್ ಸ್ಟಿಚ್ಚೇ ಹಾಕ್ಕೊಳ್ತೀನಿ. ನೋಡಿ, ಫುಲ್ಲಾಗಿ ಎಲ್ಲ ಕಡೆಯೂ ರಫ್ ಸ್ಟಿಚ್ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ಇದನ್ನು ಹಾಗೆ ಮಡಚಿ ಇಟ್ಕೊಳ್ತೀನಿ ನಾನು. ತುಂಬ ಎಕ್ಸ್ಟ್ರಾ ಕ್ಲಾತ್ ಇದ್ದಿದ್ದರೆ ಕಟ್ ಮಾಡಿ ಎತ್ತಾಕ್ದೆ. ಕರೆಕ್ಟಾಗಿ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇರೋದ್ರಿಂದ ಅದನ್ನು ಹಾಗೆ ಅದಕ್ಕೆ ಮೇಲೇ ಮಡಚ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಈ ಬ್ಲೌಸ್ಗೆ ಡಿಸೈನ್ ಹಾಕಿ ತುಂಬ ದಿನ ಆಯಿತು. ಸ್ವಲ್ಪ ಕೆಲಸಗಳು ಪ್ರಾಬ್ಲಮ್ಸ್ ಎಲ್ಲ ಬಂದಿದ್ದರಿಂದ ಹೊಲ್ದು ಹೊಲಿಯೋಕ್ಕಾಗಿರಲಿಲ್ಲ. ಸೊ ಇವಾಗ ಫ್ರೀ ಟೈಮಲ್ಲಿ ಹೊಲಿಯೋಣ ಅಂತ ಹೊಲಿತಾ ಇದ್ದೀನಿ. ನೋಡಿ, ಈಗ ಎಕ್ಸ್ಟ್ರಾ ಕ್ಲಾತ್ಸ್ ಎಲ್ಲ ಕಟ್ ಮಾಡಿ ಎತ್ಕೊಳ್ತೀನಿ. ಈಗ ನೋಡಿ, ಅಲ್ಲಿ ನಾಚ್ ಹಾಕಿ ಇಟ್ಟಿರ್ತೀನಿ ನಾನು, ಅದಕ್ಕೆ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಇದನ್ನು ಸಿಂಗಲ್ ಸ್ಟಿಚ್ ಫುಟ್ಟಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನೀವು ಅಲ್ಲಿ ನೋಡ್ಬೋದು, ಸಣ್ಣ ಸಣ್ಣ ಬುಟ್ಟ ಸಿಕ್ ಇಟ್ಟಿದ್ದೆ ಅಲ್ವಾ, ಅದು ಇದನ್ನು ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಸಿಂಗಲ್ ಫುಟ್ಟಲ್ಲೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅಲ್ಲಿ ಬುಟ್ಟಾಸ್ ಇದೆಯಲ್ವಾ, ಆ ಬುಟ್ಟಾಸ್ ಬಂದು ಡಿಸ್ಟರ್ಬ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಸಿಂಗಲ್ ಫುಟ್ಟಲ್ಲೇ ಇಟ್ಟು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಸೈಡು ಈಕ್ವಲ್ ಆಗಿ ಹಾಕಿಬಿಟ್ಟು ಬ್ಯಾಕ್ ಡಾಟ್ ಹಿಡಿತೀವಲ್ವ, ಅದಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡ್ಕೊಳ್ತೀನಿ.
ಈಗ ಇನ್ನೊಂದು ಸೈಡ್ ಇಟ್ಕೊಳ್ಳೋಣ. ಓಕೆ, ಈಗ ಬ್ಯಾಕ್ ಪಾರ್ಟು ಫಿನಿಶ್ ಆಗಿದೆ. ಇದನ್ನೆತ್ತು ಸೈಡಲ್ಲಿ ಇಟ್ಕೊಳ್ತೀನಿ ನಾನು. ನೋಡಿ, ಫುಲ್ ಫಿನಿಶ್ ಆದರೆ ಈ ರೀತಿ ಇರುತ್ತೆ. ಓಕೆ, ಈಗ ಮತ್ತೆ ಇನ್ನೊಂದು ಸೈಡು ಫ್ರಂಟ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಏನು ಡಿಸೈನ್ ಎಲ್ಲ ಏನೂ ಇರಲ್ವಲ್ಲ, ನಾರ್ಮಲಾಗಿ ಲೈನಿಂಗ್ ಬ್ಲೌಸ್ಗೆ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತೀವೋ ಅದೇ ರೀತಿಯೇ ಸ್ಟಿಚ್ ಮಾಡಿ ಎತ್ತಾ ಇದ್ದೀನಿ ನಾನು. ಸೇಮ್ ಅದೇ ರೀತಿಯೇ ಫುಲ್ಲಾಗಿ ಎಲ್ಲ ಸೈಡು ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಕ್ಲಾತ್ನ ತೆಗೆದು ಕಟ್ ಮಾಡ್ತೀನಿ. ನೋಡಿ, ಎರಡು ಸೈಡು ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಡಾಟ್ಸ್ ಹಿಡಿತಾ ಇದ್ದೀನಿ ನಾನು. ತ್ರೀ ಡಾಟ್ಸೇ ಹಿಡಿತಾ ಇರೋದು. ಎರಡು ಸೈಡು ಈಕ್ವಲ್ ಆಗಿಟ್ಟು ಸೆಂಟ್ರಲ್ಲಿ ಒಂದು ಡಾಟ್ ಇಟ್ಕೊಳ್ತೀನಿ. ಇದು ಒಂದು ಕೆಳಗಡೆ ಡಾಟ್ ಬಂದು ಟೂ ಆ್ಯಂಡ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಮತ್ತು ಎಷ್ಟಿದೆಯೋ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಒಂದು ಡಾಟ್ ಹಿಡಿತೀನಿ.
ಈ ಎರಡು ಡಾಟ್ಗೆ ಇದು ಮಾಡಿದ್ರೆ ಮೇಲೆ ಒಂದು ಡಾಟ್ ಕಾಣಿಸುತ್ತೆ, ಅದನ್ನು ಹಿಡಿದ್ರೆ ಮೂರು ಡಾಟ್ ಫಿನಿಶ್ ಆಗುತ್ತೆ. ನೋಡಿ, ಡಾಟ್ಸ್ ಎಲ್ಲ ಹಿಡಿದ ಮೇಲೆ ಈ ರೀತಿ ಇರುತ್ತೆ, ಕಪ್ ಶೇಪು ಈ ರೀತಿ ಬರುತ್ತೆ. ಈಗ ನಾನು ಬೆಲ್ಟ್ ಪಟ್ಟಿ ಹೊಲಿತಾ ಇದ್ದೀನಿ. ನಾನು ಬೆಲ್ಟ್ ಪಟ್ಟಿಗೆ ಸಿಂಗಲ್ ಬಟ್ಟೆನೇ ತಗೊಂಡಿದ್ದೀನಿ, ಯಾಕಂದರೆ ಬಟ್ಟೆ ಕಡಿಮೆ ಇತ್ತು, ಅದಕ್ಕೋಸ್ಕರ. ಲೈನಿಂಗ್ ಡಬಲ್ ಆಗಿದೆ, ಮೇಯ್ನ್ ಕ್ಲಾತ್ ಬಂದು ಸಿಂಗಲ್ ಪೀಸ್ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಎರಡು ಎರಡು ಬೆಲ್ಟ್ ಪಟ್ಟಿನೂ ಇದೇ ರೀತಿಯೇ ಸೇಮ್ ಆಗಿ ಸ್ಟಿಚ್ ಮಾಡ್ಕೊಳ್ತೀನಿ ನಾನು. ಎಲ್ಲದಕ್ಕೂ ಅದೇ ರೀತಿಯೇ ಫುಲ್ಲಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಕ್ಲಾತೆಲ್ಲ ತೆಗೆದ್ಬಿಡ್ತೀನಿ. ಆ ರೀತಿ ಸ್ಟಿಚ್ ಮಾಡಿಕೊಂಡ್ರೇ ನನಗೆ ಫಿನಿಶಿಂಗ್ ಕರೆಕ್ಟಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಸ್ಟಿಚ್ ಮಾಡ್ಕೊಳ್ತಾರೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿ ಎತ್ಕೊಳ್ತೀನಿ. ಎರಡು ಸ್ಟಿಚ್ ಮಾಡಿದ್ದಾಯಿತು. ಈಗ ನಾನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ನೋಡಿ, ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ ನಾನು. ಈ ಡಾಟ್ನ ಈ ರೀತಿ ಮಡಚಿ ಬಿಟ್ಕೊಳ್ಬೇಕು, ಮಡಚಿಟ್ಟು ಸ್ಟಿಚ್ ಮಾಡಬೇಕು. ಆ ಲಾಸ್ಟ್ ಎಡ್ಜಲ್ಲಿ ಸ್ಟಿಚ್ ಬರೋ ಥರ ನೋಡ್ಕೋಬೇಕು ಆ ಡಾಟಲ್ಲಿ. ನಾನು ಅಲ್ಲೇ ಎರಡು ಎರಡು ಸ್ಟಿಚ್ ಹಾಕ್ಕೊಳ್ತೀನಿ. ಎರಡು ಸ್ಟಿಚ್ ಹಾಕಿದ ಮೇಲೆ ಈ ರೀತಿ ಒಬ್ಬೊಬ್ಬರು ಓವರ್ಲಾಕ್ ಹಾಕ್ಕೊಳ್ತಾರೆ. ನಾನು ಓವರ್ಲಾಕ್ ಹಾಕ್ದಿರ ಅದನ್ನು ಹಾಗೆ ಡೌನಲ್ಲಿಟ್ಟು ಸ್ಟಿಚ್ ಹಾಕ್ಕೊಳ್ತೀನಿ ನಾನು. ನೋಡಿ, ಈ ರೀತಿ ಕಪ್ ಶೇಪ್ ಇರುತ್ತೆ. ಈಗ ನಾನು ಅದಕ್ಕೆ ಹೂಕ್ ಪಟ್ಟಿ ಹಾಕ್ತಾಯಿದ್ದೀನಿ.
ನೋಡಿ, ಈ ರೀತಿ ಹಾಕಿದ್ದಾಯಿತು. ನಾನು ಈ ರೀತಿ ಅದನ್ನು ಡಬಲ್ ಸೈಡು ಮಡಚಿ ಹಾಕ್ಕೊಳ್ತೀನಿ. ಡಬಲ್ ಸೈಡ್ ಮಡಚಿ ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಆಯಿತು. ಅದೇ ರೀತಿ ನಾನು ಕಾಜಾ ಪಟ್ಟಿನೂ ಇಕ್ಕೊಳ್ ಸ್ಟಿಚ್ ಮಾಡ್ಕೊಳ್ತೀನಿ. ಅಂದರೆ ನಾನಿಲ್ಲಿ ಕಾಜಾ ಹಾಕ್ತಾಯಿಲ್ಲ, ವಿ ಶೇಪ್ ಹಾಕ್ಕೊಳ್ತೀನಿ. ಇಲ್ಲಿ ಮಿಷಿನಲ್ಲೇ ಸ್ಟಿಚ್ ಮಾಡ್ಕೊಳ್ಳೋ ಥರ ವಿ ಶೇಪಲ್ಲಿ ಇಡ್ತಾಯಿದ್ದೀನಿ. ಕಾಜಾ ಬೇಕು ಅನ್ನೋರು ನೀವು ಕಾಜಾ ಸ್ಟಿಚ್ ಮಾಡ್ಕೋಬೋದು. ಐದು ಕೊಕ್ಕಿ ಬರೋ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ಲೀವ್ಗೆ ಲೈನಿಂಗ್ ಅಟ್ಯಾಚ್ ಮಾಡಬೇಕು. ಈಗ ಸಿಂಗಲ್ ಫುಟ್ ಚೇಂಜ್ ಮಾಡ್ಕೊಳ್ತೀನಿ ನಾನು. ಈ ರೀತಿ ಫಸ್ಟು ಸೆಂಟ್ರ್ not notch ಹಾಕ್ಕೊಬಿಡ್ಬೇಕು ನಾವು. ಹಾಕ್ಕೊಂಡ್ರೆ ನಮಗೆ ಯಾವ ಪ್ರಾಬ್ಲಮ್ಮು ಇರೋಲ್ಲ. ಸೆಂಟ್ರ್ not notch ಹಾಕ್ಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಇಲ್ಲಾಂದರೆ ಒಂದು ಸ್ಲೀವು ಒಂದೊಂದು ಸ್ಲೀವ್ ಒಂದೊಂದು ಥರ ಕಾಣಿಸೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ಲೀವ್ಗೆ ಸೆಂಟ್ರ್ ನಾಚು ಕರೆಕ್ಟಾಗಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈಗ ಲೈನಿಂಗ್ ಮೇಲೆ ಸ್ಟಿಚ್ ಬರೋ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫುಲ್ಲಾಗಿ ಸ್ಟಿಚ್ ಹಾಕ್ಕೊಳ್ತೀನಿ. ರಫ್ ಸ್ಟಿಚ್ ರಫ್ ಸ್ಟಿಚ್ಚು. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಈ ರೀತಿ ಸ್ಟಿಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಕ್ಲಾತು ಕಟ್ ಮಾಡಿ ಎರಡು ಸ್ಲೀವು ಅದೇ ರೀತಿ ಸ್ಟಿಚ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಇವಾಗ ನಾನು ಶೋಲ್ಡ್ರ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ಶೋಲ್ಡ್ರ್ ಜಾಯಿಂಟ್ ಮಾಡೋಕ್ಕೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಹಾಕಿರೋ ಶೋಲ್ಡ್ರ್ ಮಾತ್ರ ಸ್ವಲ್ಪ ದೂರಕ್ಕೆ ಸ್ಟಿಚ್ಚನ್ನು ಬಿಡಿಸ್ತಾ ಇದ್ದೀನಿ. ಯಾಕಂದರೆ ನಾನು ಬೇರೆ ರೀತಿ ಸ್ಟಿಚ್ ಮಾಡೋದು, ಈ ಫ್ರಂಟಿಗೆಲ್ಲ ಬಿಚ್ಚಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬ್ಯಾಕ್ ಸೈಡು ಮಾತ್ರ ಬಿಚ್ಚಿ ನಾನು ಇಟ್ಟು ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಎರಡು ಸೈಡ್ ಕ್ಲಾತು ತೆಗೆದುಬಿಟ್ಟು ನೋಡಿ ಯಾವ ರೀತಿ ಇಡ್ತಾ ಇದ್ದೀನಿ ಅಂಥೇಳಿ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಎರಡು ಸ್ಟಿಚ್ ಹಾಕ್ಕೊಂಡು ಈಗ ತಿರುಗಿಸಿದ್ರೆ ತಿರುಗಿಸಿದ್ರೆ ಆ ಸ್ಟಿಚ್ಚು ಕಾಣಿಸೋದಿಲ್ಲ, ಈ ರೀತಿ ಇರುತ್ತೆ. ಈಗ ನಾನು ಸ್ಲೀವ್ನ ಸೆಂಟ್ರ್ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಈಗ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿದೆ ನನಗೆ ಅದು ಸ್ಟಿಚ್ ಮಾಡೋದಕ್ಕೆ. ಸಾರಿ, ಇದು ಸ್ಲೀವ್ದು ಸ್ಟಿಚ್ ಮಾಡೋದು ಕಾಣಿಸ್ತಾ ಇಲ್ಲ.
ಇದಕ್ಕೆ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ತೀನಿ ನಾನು. ಸ್ಟಿಚ್ ಹಾಕ್ಕೊಂಡು ಓವರ್ಲಾಕ್ ಹಾಕಿ ಎತ್ಕೊಂಡು ಬಂದಿದ್ದೀನಿ. ಈಗ ಸೈಡ್ ಜಾಯಿಂಟ್ ಮಾಡಿದ್ರೆ ಬ್ಲೌಸ್ ಸ್ಟಿಚಿಂಗ್ ಫಿನಿಶ್ಡ್ ಆಗುತ್ತೆ. ನೋಡಿ, ಇದರಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದೇ ರೀತಿಯೇ ಇಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಫೈವ್ ಸ್ಟಿಚ್ ಬರೋ ಥರನೇ ಸ್ಟಿಚ್ ಮಾಡಿಟ್ಕೊಳ್ತೀನಿ. ಯಾಕಂದರೆ ಲೂಸ್ ಬೇಕಂದರೆ ಸ್ಟಿಚ್ ಬಿಡಿಸ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಯಾರ ಬ್ಲೌಸ್ಗಾದರೂ ಸರಿ ಎಕ್ಸ್ಟ್ರಾ ಬಿಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಫುಲ್ ಬ್ಲೌಸ್ ಫಿನಿಶ್ ಆದಮೇಲೆ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಡಿದ್ದೀರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you.